ಒಂದು ಕ್ವಿಂಟಾಲ್ ಈಗ ಬಂದು ಈಗ ಸದ್ಯ ಈಗ ಆರುನೂರ ಐವತ್ತು ರೂಪಾಯಿ ಐತಿ. ಅಂದರೆ ಅರವತ್ತೈದು ಸಾವಿರ ರೂಪಾಯಿ ಒಂದು ಕ್ವಿಂಟಾಲ್. ನಾಲ್ಕು ಕ್ವಿಂಟಾಲ್ ಅಂದರೆ ಎರಡೂವರೆ ಲಕ್ಷ ಮೇಲೆ ಬರ್ತದೆ ಅದು.
ಹ್ಞೂ ಹ್ಞೂ
ಈ ಕೆಮಿಕಲ್ ಗೊಬ್ಬರ ಏನಿರ್ತಾವಲ್ಲ, ಯೂರಿಯಾ ಕಾಂಪ್ಲೆಕ್ಸ್ ಇದು ಅದೆಲ್ಲ ಆಲ್ಕಹಾಲ್ ಇದ್ದಂಗೆ ಹಾಕಿದ್ದಾಗ ಇಮಿಡಿಯೇಟ್ ಎಫೆಕ್ಟ್ ತೋರಿಸ್ತತೆ, ಮತ್ತೆ ಡೌನ್ ಆಗ್ತತೆ.
ಹ್ಞೂ ಹ್ಞೂ
ಸಬ್ಸಿಡಿ ಮೇಲೆ ಅನುಮ ನೋಡಿಕೊಂಡು ನಾವು ಯಾವುದು ಕೆಲಸ ಮಾಡಬಾರ್ದು. ದೇವರ ದಯಲಿಂದ ನನಗೆ ಆ ಟೈಮ್ಲಿಂದ ಎರಡು ಮೂರು ಲಕ್ಷ ಬರ್ತಾಯಿದೆ. ಈ cocoa ಇದು ಚಾಲು ಮಾಡಿದ ಮೇಲೆ ಅದು ಅದರಲ್ಲಿ ಒಂದು ಒಂದೂವರೆ ಲಕ್ಷ ಅದು ಒಂದು ಬರ್ತಾಯಿದೆ.
ನಮಸ್ಕಾರ ಸರ್.
ನಮಸ್ಕಾರ, ನಮ್ಮ ಹೆಸರು ಚಿರಂಜೀವಿ ಕರಿ ಅಂತೇಳಿ.
ತಮ್ಮ ಹೆಸರು ಸರ್? ಹಾಂ ಸರ್.
ನಾವು ಆಂಧ್ರಲಿಂದ ಸೆವೆಂಟಿ ಟೂನಲ್ಲಿ ಬಂದಿದ್ವಿ. ಸೆವೆಂಟಿ ಟೂಲಿಂದ ಸೆವೆಂಟಿ ನೈಂಟಿ ಸಿಕ್ಸ್ವರೆಗೆ ಇದು agriculture ಮಾಡಿದ್ವಿ, ಬರೀ ಭತ್ತಾವು. ನೈಂಟಿ ಸಿಕ್ಸ್ಲಿನಲ್ಲಿ ನಮ್ಮದು ಟೂರಿಸಮ್ದು ಗೆಸ್ಟ್ ಹೌಸ್ ಅದೆಲ್ಲ ಮಾಡಿದ್ವಿ.
ಹಾಂ ಹಾಂ ಸರ್.
ಟೂರಿಸಮ್ದು ಮಾಡಿದ ಮೇಲೆ ಟೂ ತೌಸಂಡ್ ಟ್ವೆಂಟಿನಲ್ಲಿ ಟೂ ತೌಸಂಡ್ ಫಿಫ್ಟೀನಲ್ಲಿ ನಮ್ಮ ಟೂರಿಸಮ್ದು ಸುಪ್ರೀಂ ಕೋರ್ಟ್ನವರು ಸುಪ್ರೀಂ ಕೋರ್ಟಿಗೆ ಕೇಸ್ ಹೋಗೈತೆ ಅದು.
ಹ್ಞೂ ಹ್ಞೂ
ಆವಾಗ ನನಗೆ ಡೌಟ್ ಬಂದು, ಈ ನನಗಿದ್ದಿದ್ದು ಮೂರು ಎಕರೆನಲ್ಲಿ ಗೆಸ್ಟ್ ಹೌಸ್ ಇಲ್ಲ ಅಂತಂದರೆ ನಾನು ಬಚಾವ್ ಆಗ್ಬೇಕಂದ್ರೆ ಏನಾಗಬೇಕು, ಏನು ಮಾಡಬೇಕು? ಆವಾಗ ಅಂತ ಅಂಥದ್ದಾದರೆ ನಾನು ಎಲ್ಲ ಒಬ್ಬೊಬ್ಬರು ಸಾಗವಾನಿ ಗಿಡ, ಗಂಧದ ಗಿಡ ಅದು ಇದು ಹಾಕಂತಂದರು. ಅದು ಇಲ್ಲದೆ ತೆಂಗಿನ ಗಿಡ ಹಾಕ್ರಿ ಅಂತಂದರು. ತೆಂಗಿನ ಗಿಡ ಹಾಕಬೇಕಂತ ಆವಾಗ ಮನ್ಸು ಮಾಡಿದೆ ಟೂ ತೌಸಂಡ್ ಫಿಫ್ಟೀನಲ್ಲಿ. ಎಲ್ಲ ಸಸಿನೂ ಒಂದು ತಿಂಗಳ ನಮ್ಮ ಕರ್ನಾಟಕ ಫುಲ್ ಅಡ್ಡಾಡೀನಿ. ಅಡ್ಡಾಡಿ ಒಳ್ಳೆ ಸಸಿ ಎಲ್ಲಿ ಸಿಗ್ತಾವ, ಈಗ ಯಾರೋ ಒಬ್ಬರು ಹಿಂಗೆ ಯಾವುದೋ ಒಂದು ಫಾರ್ಮ್ನಲ್ಲಿ ಸಸಿ ಅದಾವ ಅಂತಾರೆ, ಅಲ್ಲಿ ಹೋಗಿ ಕೇಳೋದು. ಕೇ ಅಲ್ಲಿ ಅವ್ರು ಕೇಳ್ತಿದ್ದಿಲ್ಲ, ನೀವು ನಿಮ್ಮ ಸಸಿ ಯಾರಿಗೆ ಕೊಟ್ಟಿರಿ, ಅವ್ರದ್ದು ಅಡ್ರೆಸ್ ಕೊಡ್ರಿ, ನಾವು ಅಲ್ಲಿಗೆ ಹೋಗಿ ಕೇಳ್ತೀವಿ.
ಹ್ಞೂ ಹ್ಞೂ
ಅದು ಯಾರೋ ಅಡ್ರೆಸ್ ಕೇಳ್ತಿದ್ರು, ಅಲ್ಲಿ ಹೋಗಿ ಕೇಳಿದರೆ ಅವರು ಏ ಅವ್ರದ್ದು ಸಸಿ ಬೇಷಿಲ್ಲ, ಇಲ್ಲ ನಾವು ಹಾಕಿಲ್ಲ ಅದು ಇದು ಅಂತಿದ್ರು. ಹಂಗೆ ಅಡ್ಡಾಡಿ ಲಾಸ್ಟಿಗೆ ಕೊಯಂಬತ್ತೂರಿಗೆ ಹೋದಾಗ ಕೊಯಂಬತ್ತೂರಿನಲ್ಲಿ ಎಲ್ಲ ತೆಂಗಿನ ತೋಟ, ಅಲ್ಲಿ ಕೇಳಿದರೆ ಡಿ ಜೆ ಫಾರಮ್ದು ಅಂತಂದರು. ಅವ್ರಿಗೆ ಕೇಳೀನಿ, ನಮಗೆ ಸೀಡ್ಸ್ ಬೇಕಂತಂದರೆ ಇಲ್ಲ ನಿಮ್ಮ ಕರ್ನಾಟಕನಲ್ಲಿ ಮುರುಡೇಶ್ವರದಲ್ಲೇ ಐತಿ ಫ್ಯಾಕ್ಟ್ ಇದು ನರ್ಸರಿ, ಅಲ್ಲಿಗೆ ಹೋಗಿ ತಗೊಳ್ರಿ ಅಂತೇಳಿ. ಅಲ್ಲಿಗೆ ಹೋಗಿ ಬಂದು ನೋಡಿದ್ವಿ, ಅಡ್ವಾನ್ಸ್ ಕೊಟ್ಟು ತಂದು ಹಾಕಿದ್ವಿ ಟೂ ತೌಸಂಡ್ ಫಿಫ್ಟೀನಲ್ಲಿ ತೆಂಗಿನ ಗಿಡ.
ಟೂ ತೌಸಂಡ್ ಫಿಫ್ಟೀನಲ್ಲಿ ಸರ್.
ಟೂ ತೌಸಂಡ್ ಫಿಫ್ಟೀನಲ್ಲಿ ತೆಂಗಿನ ಗಿಡ ಹಾಕಿದ ಮೇಲೆ ಅದು ಸಣ್ಣ ಗಿಡ ಇರ್ತಾವಲ್ಲ, ಇಂಟರ್ ಕ್ರಾಪು ಮೆಣಸಿನ ಗಿಡ, ಕಲ್ಲಂಗಡಿ ಅದೆಲ್ಲ ಹಾಕಿ ನಿಮ್ಗೆ ಡ್ರಿಪ್ ಮಾಡಿ ಎಲ್ಲ ಬೇಷ್ ಬಂದವು.
ಹ್ಞೂ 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 ಹ್ಞೂ
ಅದು ಎರಡು ಎರಡೂವರೆ ವರ್ಷಕ್ಕೆ ಸ್ವಲ್ಪ ಗರಿ ಅದೆಲ್ಲ ಬಂತು ತೆಂಗಿನ ಗಿಡದ್ದು.
ಹ್ಞೂ ಹ್ಞೂ ಈಗ ಇದು ಎಷ್ಟು ವರ್ಷದ ಗಿಡ ಸರ್ ಇದು?
ಈಗಿದು ten years.
Ten years sir.
ಯಾವುದು ತೆಂಗಿನ ಗಿಡ, ತೆಂಗು.
ತೆಂಗು ತೆಂಗು ಸರ್. ಹಾಂ ಸರ್.
ಹತ್ತು ಅದಾದಮೇಲೆ ಮತ್ತೆ ಅವರು ನಾ ತೆಂಗಿನ ಗಿಡದಲ್ಲಿ ಆ, ಎಲ್ಲ ಭಾಳ ಓಪನ್ ಇರ್ತಿತ್ತು, ಎಲ್ಲ ಕಳೆಯೋದೆಲ್ಲ ಬರ್ತಿತ್ತು.
ಹ್ಞೂ ಹ್ಞೂ
ಕಲ್ಟಿವೇಶನ್ ಇಲ್ದಂಗೆ ಮಾಡಬೇಕಾದ್ರೆ ಏನು ಮಾಡಬೇಕಂದ್ರೆ ಕೆಲವರು ಹೇಳಿದರು ಅರ್ಶಿನ ಹಾಕ್ರಿ, ಇಲ್ಲ ಸೊಂಟೆ ಹಾಕಿ, ಇದು ಸೊಂಟೆ ಹಾಕ್ರಿ, ಅದು ಕ್ರಾಪ್ ಮಾಡ್ಬೋದು ಅಂತಂದರು.
ಹ್ಞೂ ಹ್ಞೂ
ಆದರೆ ನನಗೆ ಹಾರ್ವೆಸ್ಟಿಂಗ್ ಮಾಡೋದು, ತೆಗಿಯೋದು, ಮತ್ತು ಹಾರ್ವೆಸ್ಟಿಂಗ್ ಮಾಡೋದು ಅದು ಇಷ್ಟ ಇಲ್ಲ. ಯಾವುದನ್ನ ಒಂದು ಸಲ ಹಾಕಿದರೆ ಕಂಟಿನ್ಯೂ ಅದು ಲೈಫ್ ಲಾಂಗ್ ಹಂಗೆ ಬರ್ತಾ ಇರಬೇಕು. ನಾವು ಅದನ್ನು ಮಾಡೋದು ನಾವಿಲ್ಲ ಅಂತಂದರೆ ಬೇರೆಯವರಾದರೂ ಕಂಟಿನ್ಯೂ ಮಾಡ್ತಾ ಇರಬೇಕು ಅದ್ರಂಗಂತಂದರು. ಆವಾಗ ನಾನು ಶಿವಮೊಗ್ಗ ಆ ಕಡೆಗೆಲ್ಲ ಕೇಳಿದರೆ, ನೋಡಿ ಎಲ್ಲ ತೋಟದಲ್ಲಿ ಏನು ಹಾಕ್ತಾ ಇದ್ದಾರೆ ಅಂದರೆ ಇದು cocoa ಹಾಕ್ತಾ ಇದ್ದಾರೆ. ಸರಿ ಅಂತೇಳಿ ಆವಾಗ ಶಿವಮೊಗ್ಗದಲ್ಲಿ ವರಶ್ರೀ ನರ್ಸರಿ ಅಂತ ಐತಿ, ಆ, ಶಿವಮೊಗ್ಗಲಿಂದ ಹನ್ನೆರಡು ಕಿಲೋಮೀಟ್ರ್ ಗಾಜನೂರು ಡ್ಯಾಮ್ ಅಂತಲ್ಲಿ ಆ ನರ್ಸರಿಲಿಂದ ತಂದಿಟ್ಟಿನಿ.
ಹ್ಞೂ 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 ಹ್ಞೂ
ಇಟ್ಟ ಮೇಲೆ ಎರಡನೇ ವರ್ಷದಿಂದ ನನಗೆ ಇದ್ರಲ್ಲಿ ಏನು ಅನುಭವ ಇದ್ದಿಲ್ಲ, ಆದರೂ ಇಟ್ಟಿನಿ ಎಲ್ಲ ಅವ್ರದ್ದು ಕೇಳಿಕೊಂಡು.
ಹ್ಞೂ ಹ್ಞೂ
ಮೂರನೇ ವರ್ಷದಿಂದ ಹೂವು ಸ್ಟಾರ್ಟ್ ಆಗೈತೆ. ಹಾರ್ವೆಸ್ಟಿಂಗ್ ಅದು ಇಲ್ಲಿಗೆ ಯಾರಿಗೂ ಗೊತ್ತಿಲ್ಲ, ಆದರೆ ನಾನೇ ನಮ್ಮ ಎಲ್ಲ ವರ್ಕರ್ಸಿಗೆ ನಾನೇ ಹೇಳ್ಕೊತ ಮಾಡೀನಿ. ಈಗ ಐದು ವರ್ಷ ಆಗೈತೆ. ಹೋದ ವರ್ಷ ಒಂದೂವರೆ ಎರಡು ಕ್ವಿಂಟಾಲ್ವರೆಗೆ ಮಾರೀನಿ. ಈ ವರ್ಷ ಈಗ ಒಂದೂವರೆ ಕ್ವಿಂಟಾಲ್ ಮಾರೀನಿ. ಈಗ ಇನ್ನು ಮತ್ತೆ ಐತಿ ಒಂದು ಇಪ್ಪತ್ತು ಕೆ ಜಿ ಅಷ್ಟು.
ಹ್ಞೂ ಹ್ಞೂ ಹ್ಞೂ
ಮೊದಲು ಆ, ಅದು ಎರಡು ವರ್ಷದ ಕೆಳಗೆ ಬರೀ ಎರಡು ನೂರು ಎರಡು ನೂರ ಇಪ್ಪತ್ತು ರೇಟ್ ಇತ್ತಿದು cocoa ದು.
ಹ್ಞೂ ಹ್ಞೂ
ಈಗ ಆರುನೂರ ಐವತ್ತು ರೂಪಾಯಿ ರೇಟ್ ಐತಿ K ಜಿದು K G.
per K G sir. ಹ್ಞೂ ಹ್ಞೂ ಹ್ಞೂ
ಹೋದ ವರ್ಷ ಒಂದು ಲಾಟು ಒಂದು ಸಾವಿರ ರೂಪಾಯಿನೂ ಕೆ ಜಿ ಸಿಕ್ತು.
ಹ್ಞೂ ಹ್ಞೂ
ಆದರೆ ಮಿನಿಮಮ್ ಈಗ ಆರುನೂರು ಆರುನೂರಕ್ಕಿಂತ ಕಮ್ಮಿ ಆಗಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ನಾನು ಇದು cocoa ಹಾಕಿ ಇದು ಮಾಡ್ತಾಯಿದ್ದೀನಿ. ಅದು ಹ್ಞೂ ಈ ಕಡೆ.
ಒಳಗೆ ಹೋಗೋಣ ಸರ್, ನೋಡ್ತಾ ಹೋಗೋಣ ಸರ್. ತಾವು ಯಾವ ಪದ್ಧತಿ ಕೃಷಿನ ಅನು ಅನುಸರಿಸಿದ? ಸಮಗ್ರದಲ್ಲಿ ಸಾವಯವನೋ ಅಥವಾ ಸಮಗ್ರ ಕೃಷಿನೋ ಅಥವಾ ಸಾವಯವ ಕೃಷಿನೋ, ಯಾವ ಪ ಪದ್ಧತಿ ಸರ್ ತಮ್ಮದು ಈ ಕೃಷಿಯಲ್ಲಿ?
ಕೃಷಿಯಲ್ಲಿ ಸಮಗ್ರ ಕೃಷಿ ಅನ್ನೋದಕ್ಕಿಂತ ಸಾವಯವ ಬೆಸ್ಟು.
ಹಾಂ ಹಾಂ
ಸಾವಯವ ಬೆಸ್ಟ್ ಅಂತ ಎದಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಈಗ ನಾವೊಂದು ಇಬ್ಬರು ವರ್ಕರ್ಸಿಗೆ ಯಾರಿಗನ್ನ ಕರ್ಕೊಂಡು ಒಬ್ಬನಿಗೆ ದಿನ ಚಿಕನ್ ಆಗಲಿ ಗೋಡಂಬಿ ಆಗಲಿ ತಿನ್ನಿಸಿ ಕರ್ಕೊಳ್ಳೋದು ರೊಕ್ಕ ಕೆಲ್ಸಕ್ಕೆ, ಇನ್ನೊಬ್ಬನಿಗೆ ಪಾಕೆಟ್ ಅರ್ಯಾಕ್ ಅದು ಕೊಡಿಸಿ ಕರ್ಕೊಳ್ತಾ ಇದ್ರೆ ಅವನು ಆಲ್ಕಹಾಲ್ ಕುಡ್ದವನು ಒಂದು ದಿನ ಫಸ್ಟ್ ಬಂದಾಗ ಫಸ್ಟ್ ಕ್ಲಾಸ್ ಕೆಲಸ ಮಾಡ್ತಾನೆ.
ಹ್ಞೂ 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 ಹ್ಞೂ
ಒಂದು ದಿನ, ಎರಡು ದಿನ, ಒಂದು ತಿಂಗಳ, ಎರಡು ತಿಂಗಳ, ಮೂರನೇ ತಿಂಗಳಕ್ಕೆ ಒಂದು ಕರಳು ಬ್ಯಾನ್ ಆಗಿ ಆಸ್ಪತ್ರೆಗೆ ಹೋಗಿ ಟ್ಯಾಬ್ಲೆಟ್ ತಂದು ಏನೋ ಒಂದು ತಾಸು ಕೆಲಸ ಮಾಡೋದು, ಮಲಗೋದು ಹಂಗೆ ಮಾಡ್ತಾ ಇರ್ತಾನೆ.
ಹ್ಞೂ
ಅದೇ ಇನ್ನೊಬ್ಬನು ಈ ಗೋಡಂಬಿ ಆಗಲಿ ಚಿಕನ್ ತಿನ್ನಿಸಿದ್ದವನು ಮೊದಲು ಸ್ವಲ್ಪ ಮಬ್ಬಿರ್ತಾನೆ, ಆದರೆ ಭಾಳ ಗಟ್ಟಿಯಾಗಿ ರಾತ್ರಿ ಹನ್ನೆರಡು ಗಂಟೆಗೆ ಕರೆದ್ರೂ ಸಹಿತ ಬರ್ತಾ ಇದ್ದೀನಿ ಅಂತೇಳಿ ಬಂದು ಕೆಲಸ ಮಾಡ್ತಾ ಇರ್ತಾನೆ.
ಹ್ಞೂ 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 ಹ್ಞೂ
ಅದರಂಗೆ ನಮ್ಮ ಹೊಲಕ್ಕೆ ನಾವು ಆರ್ಗಾನಿಕ್ ಈ ಸಗಣಿ ಗೊಬ್ಬರ ಆಗಲಿ, ಕುರಿ ಗೊಬ್ಬರ, ವರ್ಮಿ ಕಾಂಪೋಸ್ಟ್ ಇದೆಲ್ಲ ಹಾಕೋದು ಅವನಿಗೆ ಚಿಕನ್ನು ಗೋಡಂಬಿ ತಿನ್ನಿಸಿದ್ದಂಗೆ.
ಹ್ಞೂ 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 ಹ್ಞೂ
ಈ ಕೆಮಿಕಲ್ ಗೊಬ್ಬರ ಏನಿರ್ತಾವಲ್ಲ, ಯೂರಿಯಾ ಕಾಂಪ್ಲೆಕ್ಸ್ ಇದು, ಅದೆಲ್ಲ ಆಲ್ಕಹಾಲ್ ಇದ್ದಂಗೆ.
ಹ್ಞೂ ಹ್ಞೂ
ಹಾಕಿದ್ದಾಗ ಇಮಿಡಿಯೇಟ್ ಎಫೆಕ್ಟ್ ತೋರಿಸ್ತತೆ, ಮತ್ತೆ ಡೌನ್ ಆಗ್ತತೆ. ಹಂಗೆ ಮಾಡ್ತಾ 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 ಕೆಲವು ವರ್ಷ ಆದಮೇಲೆ, ಮೂವತ್ತು ನಲ್ವತ್ತು ವರ್ಷ ಆದಮೇಲೆ ಆ ಭೂಮಿ ಬರಡಾಗ್ಬಿಡ್ತತೆ. ಅದರಲ್ಲಿ ಮೊದಲು ಒಳ್ಳೆ ಫರ್ಟೈಲ್ ಲ್ಯಾಂಡು ಈ ಕೆಮಿಕಲ್ ಆಗಿ ಆಗಿ ಬರ್ಡಾಗ್ಬಿಡ್ತತೆ.
ಹ್ಞೂ ಹ್ಞೂ
ಈ ಆರ್ಗಾನಿಕ್ ಲ್ಯಾಂಡು ಮೊದಲು ಸವಳು ನೆಲ, ಕೆಲ್ಸಕ್ಕೆ ಬರಲಾರ್ದ ನೆಲ ಇದ್ರೂ ಸಹಿತ ಹಾಕ್ತಾ ಹಾಕ್ತಾ ಒಳ್ಳೆ ಭೂಮಿ ಫಲವತ್ತಾಗ್ತತೆ. ಇನ್ನು ನಾ ನೂರು ಇನ್ನೂರು ವರ್ಷ ಆದರೂ ಸಹಿತ ಅದನ್ನಲ್ಲಿ ನಾವು ಬೆಳೆ ತಕ್ಕೋಬೋದು ಆರ್ಗಾನಿಕ್ ಮಾಡಿದ್ರೆ. ಇನ್ಆರ್ಗಾನಿಕ್ ಮಾಡಿದ್ರೆ ಕಷ್ಟ. ಆದರೆ ನಾನು ನಾವು ಎಲ್ಲ ಇನ್ಆರ್ಗಾನಿಕ್ಕಿಗೆ ಅಡಿಕ್ಟ್ ಆಗಿವಿ. ಒಂದೇ ಸಲ ಬರಲಾರ್ದಂಗೆ ಸ್ಲೋಲಿ. ಈಗ ಮೊದಲು ನಾವು ಒಂದು ಟನ್ ಗೊಬ್ಬರ ಹಾಕ್ತಾಯಿದ್ರೆ ಏಳು ಕ್ವಿಂಟಾಲು, ಐದು ಕ್ವಿಂಟಾಲು, ಆರು ಕ್ವಿಂಟಾಲು. ಮೊದಲು ಫುಲ್ಲು ಹಂಡ್ರೆಡ್ ಪರ್ಸೆಂಟು ಇನ್ಆರ್ಗಾನಿಕ್ ಅಂದರೆ ಒಂದು ವರ್ಷ ಏಯ್ಟಿ ಪರ್ಸೆಂಟು, ಆಮೇಲೆ ಸಿಕ್ಸ್ಟಿ ಫಾರ್ಟಿ, ಹಂಗೆ ಒಂದು ಮೂರು ನಾಲ್ಕು ವರ್ಷ ಕಂಟ್ರೋಲ್ ಮಾಡಿದರೆ ನಮಗೆ ಆರ್ಗಾನಿಕ್ ಬೆಸ್ಟ್ ಅದು.
ಹ್ಞೂ ಹ್ಞೂ
ಅದರಂಗೆ ನಾನು ಇದು ಮಾಡ್ತಾಯಿದ್ದೀನಿ. ಆಮೇಲೆ ನಾವು ರೈತರು ಐವತ್ತು ವರ್ಷದ ಮೇಲೆ ಪಟ್ಟು ಯಾರಾದರೂ ಇದ್ದರೆ, ರೈತರು ಮಾಡಬೇಕಂತ ಇದ್ದರೆ ಅವರು ಹಾರ್ಟಿಕಲ್ಚರ್ ಮಾಡಬೇಕಂತ ನಂದು ಉದ್ದೇಶ.
ಹ್ಞೂ ಹಾಂ ಹಾಂ ಹಾರ್ಟಿಕಲ್ಚರ್.
ಹಾರ್ಟಿಕಲ್ಚರ್ ಹಾರ್ಟಿಕಲ್ಚರ್ ಅಂದರೆ ಈ cocoa ಆಗಲಿ, ಆಮೇಲೆ ಈಗ ಡಿಸೀಸ್ ಕಮ್ಮಿ ಇದ್ದಿದ್ದು ತೆಂಗಿನ ತೋಟ ಆಗಲಿ, ಇಂಥವೆಲ್ಲ ಮಾಡ್ಕೊಂಡಿದ್ರೆ, ಅಡಿಕೆದಾಗಲಿ ಪೆಪ್ಪರ್ ಆಗಲಿ, ಇಂಥವು ಕಂಟಿನ್ಯೂಸ್ ಬರ್ತಾ ಇರ್ತಾವ.
ಹ್ಞೂ ಹ್ಞೂ
ವರ್ಕ್ ಕಮ್ಮಿ ಆಗ್ತತೆ, ನೇಚರ್ನಲ್ಲಿ ಇರ್ತಾರೆ ಅವರು. ಅವರು ಇದು ಮಾಡ್ಕೋಬೋದು cocoa ಇದೆಲ್ಲ. ಇದು ಮಾಡಿದರೆ ಕಂಟಿನ್ಯೂ.
ಹ್ಞೂ
ಈಗ ಐವತ್ತು ವರ್ಷ ಮೇಲ್ಪಟ್ಟು ಅವರು ಯಾರಾದರೂ agriculture ಹಾರ್ಟಿಕಲ್ಚರ್ ಮಾಡಬೇಕಾದ್ರೆ ಬಚ್ಚಿಟ್ಟುಕೊಂಡು ಮಾರುವಂಥವು ಬೆಳೆಸ್ಕೊಂಡು ಬೆಳೆಯೋಕೆ ಕಲಿಬೇಕು ಅವರು.
ಹ್ಞೂ ಬಚ್ಚಿಟ್ಕೊಂಡು ಬೆಳೆ ಅಂತಂದರೆ ಯಾವ ಯಾವ ಥರ ಸರ್?
ಬಚ್ಚಿಟ್ಟುಕೊಂಡು ಬೆಳೆಯುವಂತಂದರೆ ಈಗ ಕಾಳು ಮೆಣಸು, ಈಗ ನಮ್ಮದು cocoa ಆಗಲಿ, ತೆಂಗಿನ ತೋಟ ಆಗಲಿ, ಇವೆಲ್ಲವೂ ಬಚ್ಚಿಟ್ಕೊಂಡು ಈಗ ರೆಡಿ ಆದ ಆದ ಕೂಡಲೇ, ಈಗ ದಾಳಂಬ್ರೆ ಪಪ್ಪಾಯ ಅದೆಲ್ಲ ರೆಡಿ ಆದಮೇಲೆ ಇವತ್ತು ನಾಳೆ ನಾಡ್ದ ಇಲ್ಲ ಒಂದು ತಿಂಗಳ ಅಷ್ಟೇ.
ಹಾಂ ಹ್ಞೂ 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 ಹ್ಞೂ
ಒಂದು ತಿಂಗಳಾದಮೇಲೆ ಅದು ಕೆಲಸಕ್ಕೆ ಬರೋಂಗಿಲ್ಲ. ಒಂದು ತಿಂಗಳ ಒಳಗೆ ನಾವು ಮಾರಲೇಬೇಕು.
Okay okay.
ಅದೇ ಈಗ ನಾವು ಈ cocoa ಬೀಜ ಅದಾವ ತೆಗೆದ ಮೇಲೆ ಎರಡು ವರ್ಷದವರೆಗೆ ನಾವು ಯಾವಾಗ ಬೇಕಾದ್ರೂ ಆವಾಗ ನಮಗೆ ದುಡ್ಡಿಂದ ಅಡಚಣೆ ಯಾವಾಗ ಇರ್ತತೋ ಆವಾಗ ಮಾರ್ಕೊತಾ ಇರ್ಬೋದು.
ಹ್ಞೂ ಹ್ಞೂ
ಅದೇ ತೆಂಗು ಐತಿ, ತೆಂಗು ಮಾಮೂಲಾಗಿ ಎಳ್ನೀರು ಯಾವ ಎಲ್ಲಿ ಆದರೂ ಸಹಿತ ನೈಂಟಿ ಪರ್ಸೆಂಟ್ ಎಳ್ನೀರು ಖರ್ಚಾಗ್ತತೆ.
ಹ್ಞೂ ಹ್ಞೂ
ಎಳ್ನೀರು ಖರ್ಚಾಗಿಲ್ಲ ಬಿಟ್ಬಿಡ್ರಿ ಹಂಗೆ. ಬಲ್ತ್ಕಾಯಿ ಬಲ್ತ್ಕಾಯಿನೂ ನೈಂಟಿ ಪರ್ಸೆಂಟ್ ಸೊ ಎಲ್ಲರೂ ಯೂಸ್ ಮಾಡ್ತಾರೆ, ಎಲ್ಲರೂ ಯೂಸ್ ಮಾಡ್ತಾರೆ.
ಓವರಾಲ್.
ಯಾವ ಡಾಕ್ಟ್ರ್ ಆದರೂ ಸಹಿತ ಕೊಬ್ಬರಿ ಎಣ್ಣೆ, ಕೊಬ್ಬರಿ ನೀರು ಇದು ಕುಡೀರಿ ಅಂತ ಬಿಟ್ಟು ಬೇಡ ಅಂತ ಅವ್ರು ಯಾರೂ ಹೇಳಂಗಿಲ್ಲ, ಇಷ್ಟವರೆಗೆ ಹೇಳಿಲ್ಲ, ಹೇಳಂಗಿಲ್ಲ.
ಹೌದು, ಹೇಳೋದು ಇಲ್ಲ ಕೂಡ ಸರ್.
ಹಾಂ, ಹಂಗಾಗಿ ತೆಂಗು ಎಲ್ಲ ಬಲ್ತ್ಕಾಯಿ ಆಗಲಿಲ್ಲ ಅಂತಂದರೆ ಗಿಟ್ಕ ಒಂದೂವರೆ ವರ್ಷ ನಮಗೆ ಟೈಮ್ ಇರ್ತತೆ ತೆಂಗಿನಲ್ಲಿ.
ಹ್ಞೂ ಹ್ಞೂ ಹೌದು. ಹ್ಞೂ
ನಮಗೆ ಯಾವಾಗ ಬೇಕಂದ್ರೆ ಅವಾಗ ಮಾರ್ಕೊಳಕ್ಕೆ ಅಂತ ಟೈಮ್ ಇದ್ದಿದ್ದು. ಆಮೇಲೆ ಈಗ ತೆಂಗಿನ ತೋಟದಲ್ಲಿ ಕೆಲಸ ಮಾಡಬೇಕು, ಇವತ್ತು ಎಲ್ಲ ಕ್ಲಿಯರ್ ಕ್ಲೀನ್ ಮಾಡಿ ಗೊಬ್ಬರ ಹಾಕಬೇಕು, ಲೇಬರ್ ಕರಿತೀವಿ.
ಹ್ಞೂ
ಆವಾಗ ಅವರು ಏ ಇಲ್ಲ ಈಗ ಎಲ್ಲ ಸಸ್ಯೋತ್ಸವ ಬಂದವ, ನಮಗೆ ಇದೊಂದು ತಿಂಗಳು ಆಗಂಗಿಲ್ಲ, ಅದೇ ತಿಂಗಳ ಒಂದು ತಿಂಗಳ ಬಿಟ್ಬಿಡ್ರಿ, ಇವತ್ತು ಮಾಡೋ ಕೆಲಸ ಒಂದು ತಿಂಗಳದಲ್ಲಿ ನಾವು ಯಾವಾಗ ಬೇಕಾದರೂ ಮಾಡ್ಕೋಬೋದು.
ಆಗಲ್ಲ ಅಂತ ಹೇಳ್ತಾರೆ. ಹೌದು, ಈಗ ತೆಂಗು ಕೃಷಿಯಲ್ಲಿ.
ತೆಂಗು ಕೃಷಿಯಲ್ಲಾಗಲಿ cocoa ಕೃಷಿಯಲ್ಲಾಗಲಿ ಕೆಲವು ಅಂಥವು ಸೀನಿಯರ್ ಸಿಟಿಜನ್ಸ್ ಅಂದರೆ ಐವತ್ತು ವರ್ಷ ಮೇಲೆ ಪಟ್ಟು ಅವರು ಹಾರ್ಟಿಕಲ್ಚರ್ ಮಾಡಬೇಕಂದ್ರೆ ಅವ್ರು ಮಾಡ್ಬೋದು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಇಲ್ಲ ಹುಡುಗರಂದರೆ ಇಪ್ಪತ್ತೈದು ನಲವತ್ತು ವರ್ಷ ನಡುವಕ್ಕೆ ಹುಡುಗರಂದರೆ ಈಗ ಕಾಯಿ ಪಲ್ಯ ಹಾಕೋಬೋದು, ಬೇರೆ ಎಲ್ಲ ಕ್ರಾಪ್ಸು ಒಳ್ಳೆ ಇನ್ಕಮ್ ಬರ್ತತೆ, ಆದರೆ ಹಾರ್ಡ್ ವರ್ಕ್ ಮಾಡಬೇಕಾಗ್ತದೆ.
ಹ್ಮ್. ಹೌದೌದು.
ಈಗ ಐವತ್ತು ವರ್ಷ ಮೇಲ್ಪಟ್ಟವರು ನಮ್ಮಂಥವ್ರು ಹಾರ್ಡ್ ವರ್ಕ್ ಮಾಡಲಿಕ್ಕೆ ಆಗಂಗಿಲ್ಲ ನಮಗೆ.
ಹ್ಮ್ ಹ್ಮ್ ಹ್ಮ್.
ಅಂಥವ್ರು ಇದು ಇಂಥ ಸಿಂಪಲ್ ಕ್ರಾಪ್ಸು ಕಾನ್ಸ್ಟೆಂಟ್ ಇನ್ಕಮ್ಮು ಬರುವಂಥವು ಹಾಕ್ಕೊಂಡಿದ್ರೆ ಬೇಷ್ ಅನಿಸ್ತದೆ.
ಹ್ಮ್. ಅಂದ್ರೆ ಸುಸ್ಥಿರ ಬೆಳೆ ಅನ್ನಂಗಿದು.
ಹ್ಞೂ
ಹಾಂ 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 ಹಾಂ. ಸರ್, ಈಗ ಮೊದಲು ತಮ್ಮದು ಎಷ್ಟು ಎಕರೆ ಹೊಲ ಇತ್ತು ಸರ್ ಇದು? ಈಗ ನಾನು ಕೇಳ್ಪಟ್ಟೆ, ನಿಮ್ಮ ಮನೇನೇನೋ ಒಡೆದಾಕಿದ್ರಂತೆ ಅವಾಗ.
ನಂದು ಈಗ ನಾವು ನಾನು ಮೊದಲು ಹೇಳಿದಂಗೆ ನೈಂಟಿ ಸಿಕ್ಸ್ಲಿಂದ ಎರಡು ಸಾವಿರ ಇಪ್ಪತ್ತರವರೆಗೆ ಕಮರ್ಷಿಯಲು ಅರ್ಧ ಎಕರೆ ಲ್ಯಾಂಡ್ನಲ್ಲಿ ಗೆಸ್ಟ್ ಹೌಸ್ ಮಾಡಿದರೆ ನನಗೆ ಹದಿನೈದರಿಂದ ಇಪ್ಪತ್ತು ಲಕ್ಷ ಬರೀ ಲೀಸ್ ಕೊಟ್ಟಿದ್ರೆ ಬರ್ತಾಯಿತ್ತು, ನಾನು ಸ್ವಂತ ಮಾಡ್ತಿದ್ದಿಲ್ಲ.
ಹಾಂ. ಹ್ಮ್.
ಅಂಥದ್ದು ಎರಡು ಸಾವಿರ ಹದಿನೈದರಲ್ಲಿ ಯಾವುದೋ ಒಂದು ಕೆಟ್ಟ ಇವ್ರ ಜನ ನಮ್ಮದು ಸುಪ್ರೀಂ ಕೋರ್ಟ್ಗೆ ಹಾಕ್ಯಾರ, ನೀವು ಇಲ್ಲಿಗಲಾಗಿ ಮಾಡ್ತಾಯಿದ್ರಿ ಅದಂತೇಳಿ. ಆವಾಗ ನನಗೆ ಡೌಟ್ ಬಂತು, ನನಗಿರೋದು ಮೂರು ಎಕರೆ, ನನ್ನ ಫ್ಯಾಮ್ಲಿ ನನಗೆ ವರ್ಷಕ್ಕೆ ಎರಡು ಲಕ್ಷನ ಬೇಕು ಖರ್ಚಿಗೆ.
ಹ್ಮ್. ಹೌದು.
ಮೂರು ಎಕರೆನಲ್ಲಿ ಭತ್ತ ಹಾಕಿದರೆ ನನಗೆ ಐವತ್ತು ಅರವತ್ತು ಸಾವಿರಕ್ಕಿಂತ ಜಾಸ್ತಿ ಉಳಿಯಂಗಿಲ್ಲ. ಐವತ್ತು ಅರವತ್ತು ಸಾವಿರ ನಮಗೆ ಖರ್ಚಿಗೆ, ನಂದು ಒಂದು ಕ ಸಣ್ಣದ ಕಾರ್ ಐತಿ, ಕಾರ್ಗೆ ಪೆಟ್ರೋಲ್ಗೆ ಆಗಂಗಿಲ್ಲ. ಆವಾಗ ನಾನು ಆಲೋಚನೆ ಮಾಡೀನಿ, ಈ ಮುಂದೆ ಗೆಸ್ಟ್ ಹೌಸ್ ಇಲ್ಲ ಅಂತಂದರೆ ನಮಗೆ ನಾನು ಈ ಮೂರು ಎಕರೆ ನನಗೆ ಬೇರೆ ಕಡೆಗೆ ಎಲ್ಲಿ ಪ್ರಾಪರ್ಟಿ ಇಲ್ಲ, ಈ ಮೂರು ಎಕರೆನಲ್ಲಿ ನಾನು ಜೀವನ ನಡೆಸ್ಬೇಕಂದ್ರೆ ನನಗೆ ಕನಿಷ್ಠ ಒಂದು ವರ್ಷಕ್ಕೆ ಎರಡು ಲಕ್ಷ ಬರುವಂಥದ್ದು ಏನನ್ನ ಹಾಕೋಬೇಕು. ಆವಾಗ ಭಾಳ ಮಂದಿ ಕೇಳೀನಿ, ಕೇಳಿದ್ರೆ ನೀವು ಗಂಧದ ಗಿಡ ಹಾಕ್ರಿ, ಸಾಗವಾನಿ ಗಿಡ ಹಾಕ್ರಿ, ಅವೆಲ್ಲವೂ ಯಾವಾಗ ಇಪ್ಪತ್ತು ವರ್ಷ ಆದಮೇಲೆ ಬರ್ತತೆ, ಪ್ರತಿ ತಿಂಗಳ ನನಗೆ ತಿನ್ಲಿಕ್ಕೆ ಬೇಕು ದುಡ್ಡು.
ಹ್ಮ್. ಹೌದು.
ಆವಾಗ ಎಲ್ಲ ಕೇಳಿದರೆ ಹಿಂಗೆ ತೆಂಗಿನ ಗಿಡ ಹಾಕಂತಂದ್ರು, ತೆಂಗಿನ ಗಿಡ ಹಾಕಿನಿ. ಹಾಕಿದ ಮೇಲೆ ಇನ್ನೂ ಅದರಲ್ಲಿ ಗ್ಯಾಪ್ ಐತಿ, ಏನನ್ನ ಮಾಡ್ಬೋದು ಅಂತ ನಾನು ಕೇಳಿದರೆ ಸರಿ cocoa ಹಾಕಂತಂದ್ರು, cocoa ಹಾಕಿನಿ.
ಹ್ಮ್.
cocoa ತೆಂಗಿನ ಗಿಡ ಹಾಕಿದ ಮೇಲೆ ಈ ನಂದು ಗೆಸ್ಟ್ ಹೌಸ್ ಎಲ್ಲ ಕೆಡವಾರ, ಅದೆಲ್ಲ ಲ್ಯಾಂಡ್ ಸಾಗವಾನಿ ಗಿಡವೆಲ್ಲ ಇದ್ವು. ಅದನ್ನು ಏನು ಮಾಡ್ಬೇಕಂದ್ರೆ ಆ ತೆಂಗಿನ ಸಾಗವಾನಿ ಗಿಡವೆಲ್ಲ ತೆಗಿಬೇಕಂದ್ರೆ ಅವು ಬರೀ ನಾಲ್ಕು ಇಂಚು ಐದು ಇಂಚು ಅದಾವ, ಅವು ಏನು ಕಡಿದ್ರೆ ಕಡಿದ್ರೆ ದುಡ್ಡಿಗೆ ಆಗಂಗಿಲ್ಲ.
ಹ್ಮ್. ಹೌದೌದು.
ಆ ಟೈಮ್ನಲ್ಲಿ ನಮ್ಮ ಫ್ರೆಂಡ್ಸ್ ರಾಘವೇಂದ್ರ ಎಲಿಗಾರ್ ಇವರು ಕೆ ವಿ ಕೆನಲ್ಲಿ ಅವರೆಲ್ಲರೂ, ಸರ್ ನಾನು ಇದು ಅರ್ಧ ಎಕರೆ ಐತಿ, ಇದರಲ್ಲಿ ನಾನು ಮಾಡಬೇಕು, ಏನು ಮಾಡಬೇಕು ಅಂತಂದರೆ ಕೆಲವರು ಹೇಳಿದರು ನೀವು ಡೈರಿ ಫಾರಮ್ ಮಾಡಿರಿ, ಇಲ್ಲ ಪೌಲ್ಟ್ರಿ ಫಾರಮ್ ಮಾಡಿರಿ. ಈಗ ನಂದು ವಯಸ್ಸು ಅರವತ್ತು, ನಾನು ಪೌಲ್ಟ್ರಿ ಫಾರಮು ಡೈರಿ ಫಾರಮ್ ಮಾಡೋ ಅಂಥದ್ದಲ್ಲ. ಇಲ್ಲಿ ವರ್ಕರ್ಸು ಭಾಳ ಕಮ್ಮಿ, ಇದು ನಮ್ಮದು ಐಲ್ಯಾಂಡ್ ಆದಂಗೆ ಆಗ್ತತೆ. ವರ್ಷಕ್ಕೆ ಎರಡು ದಿನ ಎರಡು ತಿಂಗಳ ಐಲ್ಯಾಂಡ್ ಆಗ್ತತೆ, ಹೊರಗಿನವರು ಒಳಗೆ ಬರಂಗಿಲ್ಲ, ಅಂಥದ್ರಲ್ಲಿ ಬೇಡ. ಮತ್ತು ಏನು ಮಾಡಬೇಕಂದ್ರೆ ನಾನು ಯಾವುದನ್ನು ರೈತರಿಗೆ ಉಪಯೋಗವಾಗುವಂಥದ್ದು, ಯಾರೂ ಅದರಲ್ಲಿ ತಪ್ಪು ಅಂತ ಹೇಳ್ಬಾರ್ದು ಅಂಥದ್ದು ಯಾವುದನ್ನು ಹೇಳ್ರ ಅಂದರೆ ಅವರು ರಾಘವೇಂದ್ರ ಸರ್, ಸರಿ ನೀವು ಎರೆಹುಳ ಗೊಬ್ಬರ ಮಾಡಿರಿ, ಅದಕ್ಕೆ ಸಹಾಯಧನ ಸಿಕ್ಕರೆ ಸಿಗ್ಬೋದು ನಿಮಗೆ.
ಹ್ಞೂ
ಸರ್ ನನಗೆ ಸಹಾಯಧನ ಏನು ಬೇಕಾಗಿಲ್ಲ, ಅದರಲ್ಲಿ ನಮಗೆ ನೀವು ಗೈಡೆನ್ಸ್ ಮಾಡಿದರೆ ನಾನು ಮಾಡ್ತೀನಿ ಅಂತಂದರು. ಆವಾಗ ಸ್ಟಾರ್ಟಿಂಗ್ಲಿಂದ ಕಟ್ಟಿದ್ದಾಗಲಿಂದ ಒಂದು ವರ್ಷ ಅವರು ಗೈಡೆನ್ಸ್ ಮಾಡಿದರು. ಅವರೇ ಬೇರೆ ಯಾರ್ಯಾರಿಗೆ ಬೇಕೋ ಎಲ್ಲ ಹೇಳಿದರು, ಎಲ್ಲ ಕರೆಕ್ಟ್ ಆಗ್ತಾಯಿದೆ. ಈಗ ಅದು ಪೌಲ್ಟ್ರಿ ಫಾರಮು ಡೈರಿ ಫಾರಮು ಮಾಡುವಷ್ಟು ಅದರಷ್ಟು ಬಂದಷ್ಟು ಬಂದಿಲ್ಲ, ಬರಂಗಿಲ್ಲ.
ಹ್ಞೂ ಹ್ಞೂ
ಆದರೂ ಒಂದು ಒಂದೂವರೆ ಲಕ್ಷ ವರ್ಷಕ್ಕೆ ಅದರಲ್ಲಿ ಉಳಿತೈತೆ, ಯಾವುದು ವರ್ಮಿ ಕಾಂಪೋಸ್ಟ್ನಲ್ಲಿ. ಅದು ವರ್ಮಿ ಕಾಂಪೋಸ್ಟು ಎಲ್ಲ ರೈತರಿಗೆ ಕೊಡೋದ್ರಿಂದ ನನಗೆ ಸ್ವಲ್ಪ ನೆಮ್ಮದಿ.
ಹ್ಞೂ
ಏನು ಆರ್ಗಾನಿಕ್ ಮಾಡ್ತಾರಲ್ಲ, ಕೆಲವು ಸ್ವಲ್ಪ ಹತ್ತು ಎಕರೆನಲ್ಲಿ ಅರ್ಧ ಎಕರೆ ಆದರೂ ಮಾಡ್ತಾರಲ್ಲ ಅಂತೇಳಿ ಅದೊಂದು ನೆಮ್ಮದಿ ಸಿಗ್ತಾಯಿದೆ.
ಹ್ಞೂ ಹ್ಞೂ
ಅದಕ್ಕೆ ನಾನು ಅದನ್ನು ಎಲ್ಲ ಮಾಡೀನಿ. ಈಗ ನಾ ಈಗ ಈ ಎರಡು ಸಾವಿರ ಇಪ್ಪತ್ತರಲ್ಲಿ ನಮ್ಮದು ಎಲ್ಲ ಡೆಮಾಲೇಷನ್ ಆಯ್ತು, ಮನೆ ಸಹಿತ ಇಲ್ದಂಗೆ ಮಾಡಿದರು.
ಸರ್ ಈಗ ಹಾಂ ಮನೆಯೂ ಇಲ್ಲ ಸರ್.
ಮನೆ ಮನೆಯೂ ಎಲ್ಲ ಮನೆಯದು ಎಲ್ಲ ಪರ್ಮಿಷನ್ ಇದ್ದವು, ಪಂಚಾಯತ್ ಪರ್ಮಿಷನು ಎಲ್ಲ. ಆ ಟೈಮ್ನಲ್ಲಿ ಮುನ್ನೂರು ಮಂದಿ ಆಫೀಸರ್ಸು, ಐದುನೂರು ಮಂದಿ ಪೊಲೀಸರು ಬಂದು
ಅಲ್ಲ, ಎಲ್ಲ ಪರ್ಮಿಷನ್ ಇದ್ದೂ ಕೆಡವಿ ಹಾಕಿದ್ದಾರೆ ಸರ್.
ಎಲ್ಲ ಪರ್ಮಿಷನ್ ಎಲ್ಲ ಐತಿ. ಆಮೇಲೆ ನಾನು ರೇಷ್ಮೆ ಮಾಡಿದ್ದೆ, ರೇಷ್ಮೆ ಅನುದಾನದಿಂದ ಒಂದು ಶೆಡ್ ಕಟ್ಕೊಂಡಿನಿ.
ಹಾಂ
ಎಲ್ಲವೂ ಅದು ಆಫೀಸರ್ಸು ಬಂದು ಎಲ್ಲ ತೆಗೀರಿ ತೆಗೀರಿ ಅಂತೇಳಿ ಒಂದು ಹದಿನಾಲ್ಕು ಜೆ ಸಿ ಬಿ ಬಂದಿದ್ದು, ಎಲ್ಲ ಡೆಮಾಲೇಷನ್ ಮಾಡಿ ಹೋಗ್ಬಿಟ್ರು ಒಂದೇ ದಿನ. ಅದಕ್ಕೆ ಆ ಟೈಮ್ನಲ್ಲಿ ಇನ್ನು ನಾವು ಏನು ಮಾಡೋಕ್ಕಾಗಂಗಿಲ್ಲ ಅಂತೇಳಿ ಇದು ಮಾಡಿದ್ವಿ. ಎರಡು ಸಾವಿರ ಇಪ್ಪತ್ತಕ್ಕೆ ನಂದು ಎಲ್ಲ ತೆಂಗಿನ ಗಿಡ ಬಂದಿದ್ದು. ದೇವರ ದಯಲಿಂದ ನನಗೆ ಆ ಟೈಮ್ಲಿಂದ ಎರಡು ಮೂರು ಲಕ್ಷ ಬರ್ತಾಯಿದೆ. ಈ cocoa ಇದು ಚಾಲು ಮಾಡಿದ ಮೇಲೆ ಅದು ಅದರಲ್ಲಿ ಒಂದು ಒಂದೂವರೆ ಲಕ್ಷ ಅದು ಒಂದು ಬರ್ತಾಯಿದೆ. ಫ್ಯಾಮ್ಲಿ ಏನು
ಅಲ್ಲ, ನಿಮ್ಮ ಸಪೋರ್ಟಿಗೆ ಅವಾಗ ಯಾರೂ ಬರಲಿಲ್ವ ಸರ್ ಅವಾಗ?
ಸಪೋರ್ಟಿಗೆ ಈಗ ನಾವು ಪ್ರತಿಯೊಂದು ಊರಿನಲ್ಲಿ ಯಾರೋ ಒಬ್ಬರು ಕೆಟ್ಟವ್ರು ಇರ್ತಾರ, ಆ ಕೆಟ್ಟವ್ರಿಗೊಬ್ಬರಿಗೆ ತೋರಿಸಿ ಈ ಊರೆಲ್ಲ ಕೆಟ್ಟದಂದ್ರೆ ಯಾರು ಬರಂಗಿಲ್ಲ ಸಪೋರ್ಟು.
ಹಾಂ ಹೌದು.
ಆ ತೋರ್ಸೋರು ಆ ಕೆಟ್ಟವ್ರಿಗೆ ತೋರಿಸ್ತಾ ಇದಾರೆ, ಒಳ್ಳೆಯವ್ರಿಗೆ ತೋರಿಸಿಲ್ಲ. ಅದರಲ್ಲಿ ನಾವು ನಮ್ಮ ಫ್ರೆಂಡ್ ಒಬ್ರಿಗೆ ನಾನು ಏನ್ರಿ ಸರ್ ಹಿಂಗೆ ನಾವು ಇಷ್ಟು ನಿಯತ್ಲಿಂದ ಅದೀವಿ, ಎಲ್ಲ ಕರೆಕ್ಟ್ ಮಾಡ್ತಾ ಇದೀವಿ ಅಂದರೆ, ಹೌದು ಚಿರಂಜೀವಿ ನೀನು ಕರ್ಣ ಇದ್ದಂಗ, ಕರ್ಣ ಭಾರಿ ಒಳ್ಳೆಯವನು, ದಾನವೀರ ಶೂರ ಕರ್ಣ, ಆದರೆ ಕೌರವರ ಕಡೆಗೆ ಅದನ್ನ, ಅದೇ ಅವನು ಪಾಂಡವರ ಕಡೆಗಿದ್ರೆ ಅವನಿಗೆ ಎಲ್ಲ ಪೂಜೆ ಮಾಡ್ತಿದ್ರು, ಕೌರವರ ಕಡೆಗೆ ಇದ್ರೆ ಈಗ ನಿಮ್ಮ ಸುತ್ತಮುತ್ತ ಇರೋ ಜನ ಕೆಲವ್ರು ಹಂಗದಾರ, ಅದಕ್ಕೆ ನಿಂದು ಏನು ಇರಂಗಿಲ್ಲ, ನೀವು ಅನುಭವಿಸ್ಲೇಬೇಕು. ಹ್ಞೂ ಸರಿ ಸರ್, ಇದ್ದಿದ್ದು ಸಿಕ್ಕಿದ್ದಷ್ಟು ಸೇವಾ ಅಂತೇಳಿ ಇದ್ದಿದ್ದರಲ್ಲಿ ನಾವು ಮಾಡ್ಕೊತಾ ಇದ್ದೀವಿ.
ಈಗ ಎಷ್ಟು ಎಕರೆ ಹೋಯ್ತು ಸರ್ ತಮ್ಮದು?
ಹೋಗಿಲ್ಲ, ನಂದು ಅರ್ಧ ಎಕರೆನಲ್ಲಿ ಗೆಸ್ಟ್ ಹೌಸ್ ಇತ್ತು, <clears throat> Room ಗೀಮು ಇದ್ದು ಅವೆಲ್ಲ ಕೆಡವ್ಯಾರ.
ಹಾಂ, ಓಕೆ ಓಕೆ. ಹ್ಞೂ.
ಒಂದು ಪಾವು ಎಕರೆನಲ್ಲಿ ಮನೆ ರೇಷ್ಮೆ ಶೆಡ್ ಇತ್ತು, ಅದು ಎಲ್ಲ ತೆಗ್ದಾರ. ಈಗ ಯಾವುದೋ ಒಂದು ತಗಡಲಿಂದ ಹಾಕೊಂಡು ಅದನ್ನಲ್ಲೇ ಇರ್ತಾ ಇದ್ದೀನಿ.
ಓ, ಈಗ ಮನೆ ಮಾಡ್ಕೊಳಕ್ಕೂ ಬಿಡ್ತಿಲ್ಲ ಸರ್ ಈಗ?
ಮನೆ ಮಾಡ್ಕೊಳಕ ಬಿಡ್ತಾ ಇಲ್ಲ ಅಂತಂದ್ರೆ ಇವರು ಎ ಸಿ ಅವರು ಒಂದ್ಸಲ ಡಿ ಸಿ ಅವರು ಕೇಳಿದ್ರೆ ನಾನು ಇಲ್ಲ ನಿಮ್ಮ ವಿರುಪಾಪುರ ಗಡ್ಡೆಯಲ್ಲಿ ಕನ್ಸ್ಟ್ರಕ್ಷನ್ಗೆ ಪರ್ಮಿಷನ್ ಇಲ್ಲ. ಸರಿ ಸರ್, ನಾವು ಹೆಂಗಿರ್ಬೇಕು ಅಂತಂದ್ರೆ ಇಲ್ಲ ನೀವು ಒಂದು ಐದು ನಿಮಿಷ ಬಿಟ್ಟು ನೀವು ಎಲ್ಲಿ ಇರ್ತಾ ಇದ್ರಿ ಅಂದ್ರೆ ಸರ್ ಇಲ್ಲೇ ನಾನು ಸೆಡ್ ಹಾಕೊಂಡು ಅದೀನಿ. ಸರಿ ಅಲ್ಲೇ ಇದ್ದು ಬಿಡ್ರಿ ಅಂದ್ರು, ನಾನು ಅಲ್ಲೇ ಇರ್ತಾ ಇದ್ದೀನಿ. cocoa ಬಗ್ಗೆ ಯಾರನ್ನ
ಸರ್ ಈಗ ಅದು ಅದಕ್ಕಿಂತ ಮುಂಚೆ ಸರ್ ಈಗ ಎಷ್ಟು ಎಕರೆ ಇದೆ ಸರ್ ಟೋಟಲ್ ಆಗಿ?
ನಂದು ಮೂರು ಎಕರೆ,
ಮೂರು ಎಕರೆ. ಮೂರು ಎಕರೆಯಲ್ಲಿ ಎಷ್ಟು ತೆಂಗುಗಳು ಕೂತಿದ್ದಾವೆ ಸರ್?
ಮೂರು ಎಕರೆನಲ್ಲಿ ತೆಂಗಿನ ತೋಟ ಹಾಕಿಲ್ಲ. ತೆಂಗಿನ ತೋಟ ಹಾಕಿದ್ದು ಒಂದೂವರೆ ಎಕರೆ ಅಷ್ಟೇ.
ಒಂದೂವರೆ ಎಕರೆ. ಒಂದೂವರೆ ಎಕರೆಯಲ್ಲಿ ಎಷ್ಟು ತೆಂಗಿನ ಕೂತಿದೆ?
ನೂರ ಹತ್ತು ನೂರ ನೂರ ಹತ್ತು ಗಿಡ.
ನೂರ ಹತ್ತು. ಅಂತರ ಏನಿದೆ ಸರ್?
ನಾನು ಇಪ್ಪತ್ತೈದು ಅಡಿಗೆ ಇಟ್ಟಿನಿ. ಇಪ್ಪತ್ತೈದು ಅಡಿಗೆ ಇಡಬಾರ್ದು, ಮೂವತ್ತು ಅಡಿಗೆ ಇಡಬೇಕು. ನನಗೆ ಆವಾಗ ಆಫೀಸರ್ಸು ಈಗ ಈಗ ಆಫೀಸರ್ಸು ಎಲ್ಲರೂ ಹಾರ್ಟಿಕಲ್ಚರ್ ಆಫೀಸರ್ಸ್ಗೆ ನಾಲೆಡ್ಜ್ ಆಯ್ತಂತ ನಾನು ತಿಳ್ಕೊಳಂಗಿಲ್ಲ.
ಹ್ಞೂ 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 ಮುಂದೆ ಹೋಗೋಣ ಸರ್. ಹ್ಞೂ. ಹಾಂ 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 ಹಾಂ.
ಆ ಟೈಮ್ನಲ್ಲಿ ಒಬ್ಬರು ಹಾರ್ಟಿಕಲ್ಚರ್ ಆಫೀಸರ್ಸ್ ನೀವು ಕ್ಯಾಶು ಹಾಕ್ರಿ ತೆಂಗಿನ ತೋಟದಲ್ಲಿ ನಿಮಗೆ ಸಬ್ಸಿಡಿ ಬರ್ತತೆ ಅದಂತಂದ್ರು.
ಹ್ಞೂ. ಹಾಂ ಹಾಂ ಹಾಂ.
ನಾನು ಹೇಳ್ತಾ ಇದ್ದೀನಿ ಸರ್, ಈಗ ತೆಂಗಿನ ತೋಟದಲ್ಲಿ ಬಿಸಿಲು ಬರಂಗಿಲ್ಲ, ಎಲ್ಲ ಬರ್ತತೆ ಬರ್ತತೆ ಹಾಕಿನಿ ಒಂದು ಐವತ್ತು ಗಿಡ, ಸಬ್ಸಿಡಿ ಅರವತ್ತು ಹದಿನಾರು ಸಾವಿರ ಏನೋ ಕೊಟ್ಟಿದ್ರು.
ಹ್ಞೂ
ಎರಡನೇ ವರ್ಷದಿಂದ ಅದು ಬರ್ತಾ ಇಲ್ಲ, ತೆಗ್ದೀನಿ, ತೆಗೆದು cocoa ಹಾಕಿನಿ.
ಹ್ಞೂ
ಆಫೀಸರ್ಸ್ಗೆ ಮೊದಲು ಅವ್ರಿಗೆ ಒಳ್ಳೆ ನಾಲೆಡ್ಜ್ ಇರಬೇಕು.
ಹ್ಞೂ.
ಅವರು ಎಲ್ಲ ರೈತರಿಗೆ ಹೇಳಿದರೆ ರೈತರು ಎಲ್ಲ ಡೆವಲಪ್ ಆಗ್ತಾರೆ.
ಹೌದೌದು.
ನಾಲೆಡ್ಜ್ ಇಲ್ದಂಗೆ ಏನೋ ಹೆಂಗೋ ಆಫೀಸರ್ಸ್ ಆಗಿ ನೀವು ಇದು ಹಾಕ್ರಿ ನಾವು ಇಷ್ಟು ಕ ಸಬ್ಸಿಡಿ ಕೊಡ್ತೀವಿ, ಇದು ಹಾಕ್ರಿ ಇದು ಇಷ್ಟು ಸಬ್ಸಿಡಿ ಅಂದರೆ ಸಬ್ಸಿಡಿ ಮೇಲೆ ಅನುಮ ನೋಡಿಕೊಂಡು ನಾವು ಯಾವುದು ಕೆಲಸ ಮಾಡಬಾರ್ದು.
ಹ್ಞೂ ಹ್ಞೂ
ನಮ್ಮ ಕ್ರಾಪ್ ಬರ್ತಾ ಇದೆಯಾ ಇಲ್ಲ, ಬೇರೆ ಒಬ್ ಒಂದಿಲ್ಲ ಇಬ್ಬರು ರೈತರ ಕಡೆಗೆ ಹೋಗಿ ನೋಡಿಕೊಂಡು ಅವ್ರದ್ದು ಎಕ್ಸ್ಪೀರಿಯನ್ಸ್ ನೋಡಿಕೊಂಡು ಮಾಡಿದರೆ ಒಳ್ಳೇದನ್ನಿಸ್ತತೆ.
ಹ್ಞೂ. ಹೌದೌದು. ಹ್ಞೂ. ಸರ್ ಈಗ ನಿಮ್ಮದು cocoa ಬೆಳೆನ ಅದ್ಭುತವಾಗಿ ಬೆಳೆದಿದ್ರಿ ಅಂತ ನಾನು ನೋಡ್ಕೊಂಡು ಬಂದೆ. ಈ cocoa ಬೆಳೆ ಬಗ್ಗೆ ಈ ನಮ್ಮ ವ್ಯೂವರ್ಸ್ಗಳಿಗೆ ಯಾವ ಥರ ಬೆಳಿಬೇಕು, ಒಂದು ಎಕರೆಯಲ್ಲಿ ಎಷ್ಟು ಗಿಡಗಳು ಕೂರ್ತವೆ, ಅದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡಿ ಸರ್.
cocoa ಬೆಳೆ ಅಂದರೆ ಅದು ಅರ್ಧ ನೆರಳು ಬೇಕು ಅದಕ್ಕೆ, <clears throat> ಅರ್ಧ ಬಿಸಿಲು, ಅರ್ಧ ಬಿಸಿಲು ಅರ್ಧ ನೆರಳು ಅಂದರೆ ತೆಂಗಿನ ತೋಟದಲ್ಲಿ, ಅಡಿಕೆ ತೋಟದಲ್ಲಿ, ಪಾಮ್ ಆಯಿಲ್ನಲ್ಲಿ, ಮಹಾಗನಿ ತೋಟದಲ್ಲಿ ಅಲ್ಲೆಲ್ಲ ಅರ್ಧ ನೆರಳು ಅರ್ಧ ಬಿಸಿಲು ಬೀರ್ತತೆ.
ಹ್ಞೂ.
ಮಾವಿನ ತೋಟದಲ್ಲಿ ಅಲ್ಲ.
ಅಂದರೆ ಈ ಥರ ಸರ್, ಈಗ ಈಗ ಈ ಥರ ಇದೆಯಲ್ಲ ಇಲ್ಲಿ.
ಹಾಂ,
ಹಾಂ ಹಾಂ ಹಾಂ. ಅಂದರೆ ಈಗ ತೆಂಗಿನ ಗಿಡ ಇರುತ್ತೆ, ಅದ್ರ ಮೇಲೆಲ್ಲ ಈ ಕಡೆ ನೆರಳಿರುತ್ತೆ.
ಅರ್ಧ ನೆರಳು ಅರ್ಧ ಬಿಸಿಲು.
ಹಾಂ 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 ಓಕೆ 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 ಸರ್. ಹಾಂ
ಅದು ಈ ಬೇರೆ ಓಪನ್ ಆಗಿ ಹಾಕ್ಬೋದು ಅಂತ ಹೇಳ್ತಾ ಇದಾರೆ, ನನಗೆ ಅಷ್ಟು ಅದು ಇಲ್ಲ.
ಹ್ಞೂ ಹ್ಞೂ
ನಮ್ಮ ಎಲ್ಲಿ ನಮ್ಮ ಕರ್ನಾಟಕನಲ್ಲಿ ಸೀಶೋರ್ ಸಮುದ್ರ ದಂಡೆ ಆ ಸೈಡು ಹಾಕ್ಬೋದೇನೋ ನನಗೆ ಗೊತ್ತಿಲ್ಲ. ಇಲ್ಲಿ ಮಾತ್ರ ಪಾರ್ಟ್ಲಿ ಶೇಡೆಡ್ನಲ್ಲಿ ಹಾಕಿದರೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗ್ತೀವಿ.
ಅಂತರ ಏನಿರುತ್ತೆ ಸರ್ ಗಿಡದಿಂದ ಗಿಡಕ್ಕೆ?
ಅಂತರ ಒಂದು cocoa ಗಿಡಕ್ಕೆ ಒಂದು ಗಿಡಕ್ಕೆ ಕಮ್ಮಿ ಅಂತಂದ್ರೆ ಹತ್ತು ಫೂಟ್ ಇಡಬೇಕು.
ಹ್ಞೂ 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 ಈಗ ಈ ಗಿಡದಿಂದ ಈ ಗಿಡದಿಂದ ಈ ಗಿಡಕ್ಕೆ ಹತ್ತು ಫೀಟ್ ಇದೆ ಸರ್ ಈಗ.
ನಂದಿರೋದು ಹನ್ನೆರಡುವರೆ ಫೂಟು, ಮಿನಿಮಮ್ ಹತ್ತು ಫೂಟ್ ಇರಬೇಕು.
ನಿಮ್ದು ಹನ್ನೆರಡುವರೆ ಸರ್. ಓ, ಮಿನಿಮಮ್ ಹತ್ತು ಫೂಟು. ಹಾಂ ಹಾಂ ಹಾಂ
ಅದೇ ಎದಕ್ಕೆ ಹನ್ನೆರಡುವರೆ ಫೂಟ್ ಆಗೈತಂದ್ರೆ ಒಂದು ಗಿಡ ಒಂದು ಗಿಡ ತೆಂಗಿನ ಗಿಡಕ್ಕೆ ನನಗೆ ಗೊತ್ತಾಗ್ಲಾರ್ದಂಗ ಅವಾಗ ಇಪ್ಪತ್ತೈದು ಅಡಿಗೆ ಇಟ್ಟಿನಿ ಆಫೀಸರ್ಸ್ ಹೇಳಿದ್ದಕ್ಕೆ, ಅವ್ರದ್ದು ನಾಲೆಡ್ಜ್ ಅರ್ಧ ನಾಲೆಡ್ಜ್.
ಹ್ಞೂ ಓಕೆ ಓಕೆ. ಹ್ಞೂ ಹಾಂ
ಅದೇ ಮೂವತ್ತಡಿಗೆ ಇಟ್ಟಿದ್ರೆ ಎರಡು cocoa ಗಿಡ ಕೊಡ್ತಿದ್ವು, ನನಗೆ ಇನ್ನೂ ಇನ್ಕಮ್ ಜಾಸ್ತಿ ಬರ್ತಿತ್ತು.
Okay okay.
ಅದು ಅವರು ಮಿಸ್ ನಾಲೆಡ್ಜ್ಲಿಂದ ನಾನು ಈಗ ಲೈಫ್ ಲಾಂಗ್ ನಾನು ಕೆಡ್ತಾ ಇದ್ದೀನಿ ಮಿಸ್ಗೈಡ್ಲಿಂದ.
ಓ, ಮಿಸ್ಗೈಡಿಂದ ನಿಮಗೆ ಪೂರ್ತಿ. ಹ್ಞೂ ಹ್ಞೂ
ಅದೇ ಈ ಮೂವತ್ತು ಮೂವತ್ತಡಿ ತೆಂಗಿನ ತೋಟ ಹಾಕಿದರೆ ನಡುಕ ಎರಡು ಗಿಡ ಕೊಡ್ತಿದ್ವು, ಎರಡು ನೂರ ಇಪ್ಪತ್ತು ಗಿಡ ಕೊಡ್ತಾವ cocoa ಗಿಡ.
ಹ್ಞೂ ಹ್ಞೂ ಹ್ಞೂ
ಒಂದು ಗಿಡದ್ಲಿಂದ ಐದನೇ ವರ್ಷಲಿಂದ ಕಮ್ಮಿ ಅಂತಂದರೆ ಎರಡು ಕಿಲೋ, ಜಾಸ್ತಿ ಆಯ್ತಂದರೆ ನಾಲ್ಕು ಕಿಲೋ ಬೀಜ ಬರ್ತಾವೆ ಒಂದು ವರ್ಷಕ್ಕೆ.
ಹ್ಞೂ ಹ್ಞೂ
ಇನ್ನೂರು ಗಿಡ ಅಂತ ಅಂದ್ರೆ ನಾಲ್ಕು ಕೆ ಜಿ ಅಂತಂದರೆ ಎಂಟು ಕ್ವಿಂಟಾಲ್ ಒಂದು ಕೆ ಒಂದು ಎಕರೆಗೆ ಎಂಟು ಕ್ವಿಂಟಾಲ್ ಆಗ್ತತೆ ಆರನೇ ವರ್ಷಲಿಂದ.
ಹ್ಞೂ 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 ಹ್ಞೂ
ಒಂದು ಕ್ವಿಂಟಾಲ್ ಈಗ ಬಂದು ಈಗ ಸದ್ಯ ಈಗ ಆರುನೂರ ಐವತ್ತು ರೂಪಾಯಿ ಐತಿ, ಅಂದರೆ ಅರವತ್ತೈದು ಸಾವಿರ ರೂಪಾಯಿ ಒಂದು ಕ್ವಿಂಟಾಲ್. ನಾಲ್ಕು ಕ್ವಿಂಟಾಲ್ ಅಂದರೆ ಎರಡೂವರೆ ಲಕ್ಷ ಮೇಲೆ ಬರ್ತದೆ ಅದು.
ಹ್ಞೂ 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 ಸರ್, ಈಗ ಈಗ ನಿಮ್ಮ ಈ ವಿಡಿಯೋ ನೋಡಿ ಯಾರಾದರೂ ನಂದು ಒಂದು ಖಾಲಿ ಹೊಲ ಐತೆ, ನೀರು ಚೆನ್ನಾಗೈತೆ, ಎಲ್ಲದೂ ಐತೆ, ನಾನು cocoa ಬೆಳಿಬೇಕು ಅಂದರೆ ಅವ್ರಿಗೆ ಒಂದು ಮಾಹಿತಿ ಏನು ಕೊಡ್ತೀರಾ ಸರ್?
ಈಗ cocoa cocoa ಬೆಳೆಯೋದ್ರಲ್ಲಿಂದ ನಮಗೆ ಏನೇನೇನು ಪ್ರಾಬ್ಲಮ್ ಇರಂಗಿಲ್ಲ.
ಹಾಂ ಹ್ಞೂ
ಆದರೆ cocoa ಅನ್ನೋದು ಇಂಟರ್ ಕ್ರಾಪ್, ಮೇಯ್ನ್ ಕ್ರಾಪ್ ಅಲ್ಲ.
ಓಕೆ.
ಇನ್ ಇಂಟರ್ ಕ್ರಾಪ್ ಅಂದರೆ ಅದರಲ್ಲಿ ಬೇರೆ ತೋಟದಲ್ಲಿ ಅಂತರ ಬೆಳೆ ಇದು, ಇದನ್ನೇ ಇದೇ ಬೆಳೆ ಅಲ್ಲ.
ಅಂತರ ಬೆಳೆ. ಹಾಂ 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 ಹಾಂ
ಅಂತರ ಬೆಳೆ ಆದರೂ ಮೇಯ್ನ್ ಬೆಳೆಕಿನ್ನ ಮೂರು ಪಟ್ಟಷ್ಟು ದುಡ್ಡು ಬರ್ತತೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಅಂತರ ಬೆಳೆಗೆ ಸ ತೆಂಗಿನ ಗಿಡ ಇಲ್ಲ cocoa ಇದು ಅಡಿಕೆ ಗಿಡ ಇಲ್ಲ ಪಾಮ್ ಆಯಿಲು ಇಲ್ಲ ಮಹಾಗನಿ ಇಂಥವು ಹಾಕಿ, ಮಹಾಗನಿ ಹತ್ತು ಫೂಟ್ಗೆ ಹತ್ತು ಫೂಟ್ಗೆ ಹಾಕಿ ಅದ್ರ ನಡ್ಕ ಇದೊಂದು ಇದು ಮಾಡಿದರೆ ಒಳ್ಳೆ ಕ ಒಳ್ಳೆಯದು.
ಅಡಿಕೆ. ಹ್ಞೂ
ಈ cocoa ಗಿಡಕ್ಕೆ ಜೀರೋ ಮೇಂಟೆನೆನ್ಸ್, ಯಾವುದು ಹುಳ ಬರ್ತಾವ ಎಲ್ಲ ಎಲ್ಲ ಬೆಳೆಗಳಿಗೆ ಕಂಪೇರ್ ಮಾಡಿದರೆ ಅದಕ್ಕೆ ನೂರು ಪರ್ಸೆಂಟ್ ಆದರೆ ಇದಕ್ಕೆ ಬರೋದು ಒಂದು ಇಲ್ಲ ಎರಡು ಪರ್ಸೆಂಟ್ ಅಷ್ಟೇ ಅದು.
ಹ್ಞೂ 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 ಹಾಂ ಹಾಂ ಸರ್.
ಆಮೇಲೆ ಮೇಂಟೆನೆನ್ಸು ಗೊಬ್ಬರ ಹಾಕೋದಾಗಲಿ ಸ್ಪ್ರೇ ಮಾಡೋದಾಗಲಿ ಎಲ್ಲದಕ್ಕೂ ನೋಡಿದರೆ ಇದು ಭಾಳ ಕಮ್ಮಿ,
ಹಾಂ ಮೇಂಟೆನೆನ್ಸ್ ಕಡಿಮೆ ಸರ್ ಇದು.
ಭಾಳ ಅಂದರೆ ಭಾಳ ಕಮ್ಮಿ. ದ ದನ ಮೇಯಂಗಿಲ್ಲ, ಕುರಿ ಮೇಯಂಗಿಲ್ಲ, ಮನುಷ್ಯರದ್ದು ಕಳುವು ಆಗಂಗಿಲ್ಲ, ಕೋತಿ ತಿನ್ನಂಗಿಲ್ಲ, ಯಾವ್ದು ಯಾವುದು ತಿನ್ನಂಗಿಲ್ಲ.
ಹಾಂ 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 ಹಾಂ
ಅಳಿಲು ತಿಂತಾ ಇರ್ತಾವ. ಹಣ್ಣಾದಾಗ ನಾವು ಕೊಯ್ಯೋದು ಬಿಟ್ಟರೆ ಅಳಿಲು ತಿಂತಾವ, ತಿಂದು ಅವು ಬೀಜ ಅಲ್ಲೇ ಬೆಳೆಸ್ತಾವ.
ಹಾಂ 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 ಹಾಂ
ಬೀಜ ನಮಗೆ ಬೇಕಾಗಿದ್ದು ಬೀಜ,
ಹ್ಞೂ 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 ಅದೇ ಈ ಥರ ಅಳಿಲು ತಿಂದು ಬೀಳ್ಸಿಬಿಡುತ್ತೆ ಸರ್ ಈ ಥರ.
ಹಾ ಬೀಜ
ಹಾಂ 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 ಹ್ಞೂ ಹ್ಞೂ
ಬೀಜ ಬೀಜ ಎಲ್ಲಿ ಇರ್ತಾವೆ, ಬೀಜ ನಾವು ಆರಿಸ್ಕೋಬೋದು.
ಹಾಂ ಹಾಂ
ಅದರಿಂದ ಬೇರೆ ಯಾವುದು ಪ್ರಾಬ್ಲಮ್ ಇಲ್ಲ.
ಹಾಂ ಹಾಂ ಹಾಂ. ಈ ಸಸಿ ಎಷ್ಟು ಒಂದು ಸಿಗುತ್ತೆ ಸರ್?
ಈ ಸಸಿ ಈಗ ಕ್ಯಾಂಪ್ಕೋ ಕಂಪ್ನಿ ಅವರು ಅವರು ಇಲ್ಲಿಗೆ ತಂದು, ವಿರುಪಾಪುರ ಗಡ್ಡೆ ಇಲ್ಲಿಗೆ ತಂದು ಹದಿನೈದು ರೂಪಾಯಿಗೆ ಇಲ್ಲಿ ಕೊಡ್ತಾ ಇದಾರೆ.
ಹ್ಞೂ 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 ಹಾಂ.
ಇಲ್ಲಿಂದ ರೈತರು ಒಯ್ಬೇಕು.
ಓ, ನಿಮಗೆ ತಂದು ಕೊಡ್ತಾ ಇದ್ದಾರೆ, ನೀವು ನಿಮ್ಮ ನೀವು ನಿಮ್ಮ ಕಡೆಯಿಂದ ಬೇರೆಯವ್ರು ತಗೊಂಡು ಹೋಗ್ಬೇಕು.
ನಾನು ಅಲ್ಲ, ಕ್ಯಾಂಪ್ಕೋ ಕಂಪ್ನಿಯವರು ಅವ್ರು ನಮಗೆ ಕೊಡ್ತಾರ ನಂಬರು.
ಓಕೆ ಓಕೆ ಓಕೆ. ಹಾಂ ಹಾಂ.
ಅವರು ರೈತರಿಗೆ ಆ ನಂಬರ್ ನಾನು ಕೊಡ್ತೀನಿ.
ಓಕೆ.
ಅವರು ರೈತರು ಕ್ಯಾಂಪ್ಕೋ ಕಂಪ್ನಿಯವರಿಗೆ ಒಂದು ಗಿಡಕ್ಕೆ ಹದಿನೈದು ರೂಪಾಯಿದಂಗ ಅಮೌಂಟ್ ಹಾಕ್ತಾರ.
ಹ್ಞೂ ಹ್ಞೂ ಹ್ಞೂ.
ಹಾಕಿದ ಮೇಲೆ ನನ್ನ ಕಡೆಗೆ ಅವರು ನನಗೆ ಹೇಳ್ತಾರೆ, ಇಂಥವ್ರು ಇದು ಎರಡು ಸಾವಿರ ಗಿಡಕ್ಕೆ ಹಾಕ್ಯಾರ.
ಓ, ಅವರೇ ಹಾಕ್ಬಿಡ್ತಾರೆ ಅಮೌಂಟು.
ಅಲ್ಲೇ ಅಲ್ಲೇ ನಾನು ದುಡ್ಡಿಂದ ನನಗೆ ಸಂಬಂಧ ಇಲ್ಲ.
ಓ ಹೋ ಹೋ.
ಅವ್ರವ್ರು ದುಡ್ಡು ಹಾಕ್ತಾರ, ಅವ್ರು ನನಗೆ ಹೇಳ್ತಾರ ಹಿಂಗೆ ಬರ್ತಾ ಇದಾರ. ನನಗೆ ಒಂದು ಗಿಡಕ್ಕೆ ಎರಡು ರೂಪಾಯಿ ಇವ್ರು ಕಮಿಷನ್ ಕೊಡ್ತಾರೆ. ಯಾರು?
ಓಕೆ.
ಕ್ಯಾಡ್ಬರಿ ಕಂಪ್ನಿಯವರು ಇಟ್ಕೊಂಡು ಅದಕ್ಕೆ ನೀರೆಲ್ಲ ಹಾಕಿ ಅವ್ರಿಗೆಲ್ಲ ಕೊಡಕ್ಕೆ ಅದಕ್ಕೆ.
ಕ್ಯಾಡ್ಬರಿ ಕಂಪ್ನಿಯವರು. ಹ್ಞೂ ಹ್ಞೂ ಹ್ಞೂ
ಆಮೇಲೆ ನನ್ನ ಕಡೆಗೆ ಅದಕ್ಕೆ ಇಡ್ತಾರಂದ್ರೆ ನಮ್ಮ ಈ ಕಾ ನಾರ್ತ್ ಕರ್ನಾಟಕನಲ್ಲಿ cocoa ಯಾರು ಹಾಕಿಲ್ಲ.
ಹ್ಞೂ.
ಏನು ಹಾಕ್ಲಾರ್ದಂಗ ಸುಮ್ಮನೆ ಗಿಡ ತಗೊಂಡೋಗಿ ಮಾಡೋಕೆ ಆಗಂಗಿಲ್ಲ. ಏನನ್ನ ಸ್ವಲ್ಪನ ಸ್ವಲ್ಪ ಅದರಲ್ಲಿ ಅನುಭವ ಬೇಕಂದ್ರೆ ಅವ್ರು ನಮ್ಮ ಕಡೆಗೆ ಬಂದು ನೋಡಿಕೊಂಡು ನೆಕ್ಸ್ಟ್ ಇಯರ್ಗೆ ಹಾಕ್ತಾ ಇರ್ತಾರೆ.
ಓಕೆ ಓಕೆ. ಈಗ ನಿಮ್ಮ ಕಡೆ ಹಾಕೋ ಉದ್ದೇ ಕೊಡೋ ಉದ್ದೇಶ ಏನಂದರೆ, ನಮ್ಮ ಸಸಿಗಳು ಯಾವ ಥರ ಚೆನ್ನಾಗಿ ಬೆಳ್ಕೊಂಡಿದಾವೆ ನೋಡ್ಕೊಳ್ಳಿ, ನೋಡಿ ಆಮೇಲೆ ತಗೊಂಡೋಗಿ ಅನ್ನೋದಕ್ಕೋಸ್ಕರ ಪ್ರಾತ್ಯಕ್ಷಿಕೆ.
ಸಸಿ ನಾನು ತಗೊಂಡಿದ್ದು ಅವ್ರ ಕಡೆಗೆ ಸಸಿ ಅಲ್ಲ, ಆದರೆ cocoa ಬೆಳೆ ನಾನು ತಂದಿದ್ದು ಬೇರೆ ಕಡೆಯಿಂದ.
ಹಾಂ. Okay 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 okay.
ಈಗ ಇವ್ರು ಕೊಡೋದು ಇದ್ರಲ್ಲಿ ಇಂಪ್ರೂವ್ಮೆಂಟ್ ಮಾಡಿ ಕೊಡ್ತಾ ಇದಾರ.
ಹ್ಞೂ ಹ್ಞೂ ಹ್ಞೂ.
ಈಗ ನನಗೆ ಎರಡು ಕ್ವಿಂಟಾಲ್ ಬಂದರೆ ಅವ್ರು ಕೊಡೋದು ನಾಲ್ಕು ಕ್ವಿಂಟಾಲ್ ಬರ್ತತೆ. ಅಷ್ಟು ಇಂಪ್ರೂವ್ಮೆಂಟ್ ಮಾಡಿ ಕೇರಳದಿಂದ ಕ್ಯಾಡ್ಬರಿ ಕಂಪ್ನಿಯವರು ಸರ್ಚ್ ರಿಸರ್ಚ್ ಮಾಡಿ ತಂದು ಕೊಡ್ತಾ ಇದ್ದಾರೆ.
ಓಕೆ. ಹ್ಞೂ ಹ್ಞೂ. ಓಕೆ ಓಕೆ okay sir.
ಈಗ ನಾನು ನನಗೆ ಎರಡು ಕ್ವಿಂಟಾಲ್ ಅಂದರೆ ಈಗ ನಾನು ತಂದು ಹಾಕಿದ್ದವು ನಾಲ್ಕು ಕ್ವಿಂಟಾಲ್ ಬರ್ತಾವೆ.
ಹ್ಞೂ ಹ್ಞೂ.
ಒಳ್ಳೆ ಗಿಡ
ಒಳ್ಳೆ ಗಿಡಗಳು ಸರ್.
ಇದು. ನೀವು ನನ್ನ ಕೈ ಒಂದು ತಗೊಂಡು ತಿನ್ರಿ, ಸೀತಾಫಲ ಹಣ್ಣು ಹಣ್ಣಿದ್ದಂಗೆ ಇರ್ತತೆ ಮೇಲೆ.
ಹಾಂ. ಹೌದು ಸರ್.
ಹಾಂ, ಈ ಬೀಜ ಹಿಂಗೆ ಎಲ್ಲ ತೆಗೆದು ಪುಟ್ಟೆಗೆ ಹಾಕ್ತೀವಿ.
ಹ್ಞೂ. ಹಾಂ ಹಾಂ.